ಪ್ರತಿಷ್ಠಿತ ಸಂಸ್ಥೆಗಳಾದಂಥ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂದ್ರೆ I I T ಮತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅಂದ್ರೆ I I M ಇವುಗಳಲ್ಲಿನ ಬೋಧಕ ಹುದ್ದೆಗಳಲ್ಲಿ O B C, S C, S ಟಿಗಳಿಗೆ ಮೀಸಲಾತಿ ಇರುತ್ತೆ. ಆದ್ರೆ ಅದು ಹೆಸರಿಗೆ ಮಾತ್ರನೇ ಆಗಿದೆ ಅನ್ನುವಂಥ ಅನುಮಾನ ಮೂಡೋ ಹಾಗೆ ಸಾಮಾನ್ಯ ವರ್ಗಕ್ಕೆ ಸೇರಿದಂಥ ಜನರೇ ಹೆಚ್ಚು ಆ ಹುದ್ದೆಗಳಲ್ಲಿ ಮಿಂಚ್ತಾ ಇರೋದು ರಹಸ್ಯ ಏನಿಲ್ಲ. ದಿ ಹಿಂದೂ ವರದಿಯೊಂದು ಈ ಬಗ್ಗೆ ಬೆಳಕು ಚೆಲ್ಲಿದೆ. ಅಖಿಲ ಭಾರತ ಒಬಿಸಿ ವಿದ್ಯಾರ್ಥಿಗಳ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಗೌಡ ಕಿರಣ್ ಕುಮಾರ್ ಅವರು ಇದೇ ಸೆಪ್ಟೆಂಬರ್ನಲ್ಲಿ ಆರ್ ಟಿ I ಡಿಯಲ್ಲಿ I I T ಮತ್ತು I I ಎಂಗಳಿಂದ ಪ್ರತ್ಯೇಕವಾಗಿ ಪಡೆದಿರುವಂತಹ ಉತ್ತರಗಳಲ್ಲಿ ಕಂಡುಬರುವಂತಹ ಅಂಕಿಅಂಶಗಳು ದಿಗ್ಭ್ರಮೆ ಮೂಡಿಸುವಂತಿದೆ. ಕನಿಷ್ಠ ಎರಡು I I ಟಿಗಳು ಮತ್ತೆ ಮೂರು I I ಎಂಗಳಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಬೋಧಕ ಹುದ್ದೆಗಳನ್ನ ಸಾಮಾನ್ಯ ವರ್ಗದವರೇ ಪಡೆದಿದ್ದಾರೆ. ಅಲ್ಲದೆ ಆರು I I ಟಿಗಳು ಮತ್ತೆ ನಾಲ್ಕು I I ಎಂಗಳಲ್ಲಿ ಈ ರೀತಿ ಸಾಮಾನ್ಯ ವರ್ಗದವರೇ ಆಕ್ರಮಿಸಿರುವಂತಹ ಪಾಲು ಶೇಕಡ ಎಂಬತ್ತರಿಂದ ತೊಂಬತ್ತರಷ್ಟಿದೆ. I I M ಇಂದೋರ್ನಲ್ಲಿ ಶೇಕಡ ತೊಂಬತ್ತೇಳು ಪಾಯಿಂಟ್ ಎರಡರಷ್ಟು ಅಂದ್ರೆ ನೂರ ಒಂಬತ್ತರಲ್ಲಿ ನೂರ ಆರು ಪ್ರಾಧ್ಯಾಪಕರು ಸಾಮಾನ್ಯ ವರ್ಗಕ್ಕೆ ಸೇರಿದ್ದಾರೆ. ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದವರ ಪ್ರಾತಿನಿಧ್ಯನೇ ಇಲ್ಲ ಅಲ್ಲಿ. ಇನ್ನು I I M Udaipur ಮತ್ತು I I M Lucknow ಸಹ ತಮ್ಮಲ್ಲಿ ಸಾಮಾನ್ಯ ವರ್ಗದಿಂದ ಶೇಕಡ ತೊಂಬತ್ತರಷ್ಟು ಅಧ್ಯಾಪಕರು ಇರೋದಾಗಿ ಹೇಳಿವೆ. ಇನ್ನು ಅಧ್ಯಾಪಕರ ನೇಮಕಾತಿಯಲ್ಲಿ ಇದೇ ರೀತಿಯ ಅಸಮಾನತೆಗಳಿರೋದ್ರ ಬಗ್ಗೆ ಇತ್ತೀಚೆಗೆ I I M Bengaluru ಕೂಡ ತಿಳಿಸಿತ್ತು. ಅಲ್ಲಿ ಶೇಕಡ ಎಂಬತ್ತೈದರಷ್ಟು ಅಧ್ಯಾಪಕರು ಸಾಮಾನ್ಯ ವರ್ಗದವರು. ಆರು I I ಎಂಗಳಲ್ಲಿ ಎಸ್ ಟಿಗೆ ಸೇರಿದಂತೆ ಯಾವುದೇ ಬೋಧಕ ಸಿಬ್ಬಂದಿ ಇಲ್ಲ. ಇನ್ನು I I ಟಿಗಳಲ್ಲಿ I I T Bombay ಮತ್ತು I I T ಖರಗ್ಪುರದಲ್ಲಿ ಶೇಕಡ ತೊಂಬತ್ತರಷ್ಟು ಅಧ್ಯಾಪಕರು ಸಾಮಾನ್ಯ ವರ್ಗಕ್ಕೆ ಸೇರಿದವರಾಗಿದ್ದಾರೆ. I I T Mandi, Gandhinagar, Kanpur, Guwahati ಮತ್ತು ದೆಹಲಿಗಳು ಕೂಡ ಇಂಥದೇ ಅಂಕಿಅಂಶಗಳನ್ನು ಹೊಂದಿವೆ. ಅವುಗಳಲ್ಲಿ ಶೇಕಡ ಎಂಬತ್ತರಿಂದ ತೊಂಬತ್ತರಷ್ಟು ಅಧ್ಯಾಪಕರು ಸಾಮಾನ್ಯ ವರ್ಗದಿಂದ ಬಂದವರೇ ಆಗಿದ್ದಾರೆ. ಹಿಂದೂ ವರದಿ ವಿಶ್ಲೇಷಣೆಗೆ ಒಳಪಡಿಸಿದಂಥ ಹದಿಮೂರು I I ಎಂಗಳಲ್ಲಿನ ಅಧ್ಯಾಪಕರಲ್ಲಿ ಶೇಕಡ ಎಂಬತ್ತೆರಡು ಪಾಯಿಂಟ್ ಎಂಟು ಸಾಮಾನ್ಯ ವರ್ಗದವರು, ಶೇಕಡ ಐದು ಎಸ್ ಸಿಗಳು, ಹಾಗೆ ಶೇಕಡ ಒಂದರಷ್ಟು ಎಸ್ ಟಿಗಳು, ಶೇಕಡ ಒಂಬತ್ತು ಪಾಯಿಂಟ್ ಆರಷ್ಟು ಒ ಬಿ ಸಿಗಳು. ಇನ್ನು ಉಳಿದ ಹುದ್ದೆಗಳಲ್ಲಿ ಆರ್ಥಿಕವಾಗಿ ದುರ್ಬಲ ವರ್ಗದವರು ಮತ್ತೆ ದೈಹಿಕವಾಗಿ ವಿಕಲಚೇತನರ ಕೋಟಾದ ಅಡಿಯಲ್ಲಿ ಬರೋರು ಕೂಡ ಇದ್ದಾರೆ. ಇನ್ನು ಡೇಟಾ ಒದಗಿಸಿದಂಥ ಇಪ್ಪತ್ತೊಂದು I I ಟಿಗಳಲ್ಲಿನ ಅಧ್ಯಾಪಕರಲ್ಲಿ ಶೇಕಡ ಎಂಬತ್ತು ಸಾಮಾನ್ಯ ವರ್ಗದವರು, ಶೇಕಡ ಆರರಷ್ಟು ಎಸ್ ಸಿಗಳು, ಹಾಗೆ ಶೇಕಡ ಒಂದು ಪಾಯಿಂಟ್ ಆರರಷ್ಟು ಎಸ್ ಟಿಗಳು, ಶೇಕಡ ಹನ್ನೊಂದು ಪಾಯಿಂಟ್ ಎರಡು ಒ ಬಿ ಸಿಗಳು. ಇದರ ನಡುವೆಯೂ ಕೂಡ ತುಸು ಆಶಾದಾಯಕ ಸಂಗತಿ ಏನು ಅಂತ ಅಂದ್ರೆ ಕೆಲವು I I ಟಿಗಳು ಮತ್ತೆ I I ಎಂಗಳು ಮೀಸಲಾತಿ ನೀತಿಯ ಉತ್ತಮ ಅನುಷ್ಠಾನವನ್ನು ಸಾಧನೆ ಮಾಡಿರೋದು. I I T ಪಾಟ್ನಾದಲ್ಲಿ ಕೇವಲ ಶೇಕಡ ಹನ್ನೆರಡರಷ್ಟು ಅಧ್ಯಾಪಕರು ಸಾಮಾನ್ಯ ವರ್ಗಕ್ಕೆ ಸೇರಿದವರಾಗಿದ್ದಾರೆ. ಅಲ್ಲಿ ಶೇಕಡ ಮೂವತ್ತೆಂಟರಷ್ಟು ಒ ಬಿ ಸಿಗಳಿದ್ದಾರೆ, ಶೇಕಡ ಇಪ್ಪತ್ತೆರಡರಷ್ಟು ಎಸ್ ಸಿಗಳಿದ್ದಾರೆ, ಶೇಕಡ ಹದಿಮೂರರಷ್ಟು ಎಸ್ ಟಿಗಳಿದ್ದಾರೆ. ಅದೇ ರೀತಿ I I T Bhilai ಮತ್ತೆ I I T ಇಂದೋರ್ಗಳಲ್ಲಿ ಅಧ್ಯಾಪಕರಲ್ಲಿ ಸಾಮಾನ್ಯ ವರ್ಗದವರು ಸುಮಾರು ಶೇಕಡ ಐವತ್ತರಷ್ಟಿದ್ದಾರೆ. I I ಎಂಗಳಲ್ಲಿ I I M ಜಮ್ಮುವಿನಲ್ಲಿ ಶೇಕಡ ಐವತ್ತೊಂದರಷ್ಟು ಸಾಮಾನ್ಯ ವರ್ಗದವರು, ಹಾಗೆ ಶೇಕಡ ಹತ್ತೊಂಬತ್ತರಷ್ಟು ಎಸ್ ಸಿಗಳು, ಶೇಕಡ ಐದರಷ್ಟು ಎಸ್ ಟಿಗಳು, ಶೇಕಡ ಇಪ್ಪತ್ಮೂರಷ್ಟು ಒ ಬಿ ಸಿಗಳಿದ್ದಾರೆ. ಇನ್ನು ಈ ಸಂಸ್ಥೆಗಳಲ್ಲಿನ ಖಾಲಿ ಹುದ್ದೆಗಳದ್ದೇ ಒಂದು ಕಥೆ ಇದೆ. ಖಾಲಿ ಹುದ್ದೆಗಳ ಡೇಟಾವನ್ನು ಒದಗಿಸಿದಂಥ ಏಳು I I ಎಂಗಳಲ್ಲಿ ಇನ್ನೂರ ಐವತ್ತಾರು ಹುದ್ದೆಗಳು ಭರ್ತಿಯಾಗದೆ ಹಾಗೆ ಬಿದ್ದಿವೆ. ಇದರಲ್ಲಿ ಒ ಬಿ ಸಿಗಳಿಗೆ ಎಂಬತ್ತೆಂಟು, ಎಸ್ ಸಿಗೆ ಐವತ್ನಾಲ್ಕು, ಎಸ್ ಟಿಗೆ ಮೂವತ್ತು ಹುದ್ದೆಗಳು ಸೇರಿವೆ. ಅದೇ ರೀತಿ ಹನ್ನೊಂದು I I ಟಿಗಳಲ್ಲಿ ಸಾವಿರದ ಐನೂರ ಐವತ್ತೇಳು ಅಧ್ಯಾಪಕರ ಹುದ್ದೆಗಳು ಖಾಲಿ ಇವೆ. ಅವುಗಳಲ್ಲಿ ಒ ಬಿ ಸಿಗಳಿಗೆ ನಾನ್ನೂರ ಹದಿನೈದು, ಎಸ್ ಸಿಗಳಿಗೆ ಇನ್ನೂರ ಮೂವತ್ನಾಲ್ಕು, ಹಾಗೆ ಎಸ್ ಟಿಗಳಿಗೆ ನೂರ ಇಪ್ಪತ್ತೊಂಬತ್ತು ಮೀಸಲಾಗಿವೆ.
ಕೇಂದ್ರದ ನೀತಿಯಂತೆಯೇ I I T, I I M ಸೇರಿದಂತೆ ಬಹುತೇಕ ಎಲ್ಲ ಕೇಂದ್ರ ಶಿಕ್ಷಣ ಸಂಸ್ಥೆಗಳಲ್ಲಿ ಶೇಕಡ ಇಪ್ಪತ್ತೇಳರಷ್ಟು ಅಧ್ಯಾಪಕರ ಹುದ್ದೆಗಳು ಒ ಬಿ ಸಿಗಳಿಗೆ, ಶೇಕಡ ಹದಿನೈದರಷ್ಟು ಎಸ್ ಸಿಗಳಿಗೆ ಮತ್ತು ಶೇಕಡ ಏಳು ಪಾಯಿಂಟ್ ಐದರಷ್ಟು ಎಸ್ ಟಿಗಳಿಗೆ ಮೀಸಲಿಡಲಾಗಿದೆ. ಹೀಗಿದ್ರೂ ಕೂಡ ಅದೇ ರೀತಿಯಲ್ಲಿ ಅದರ ಪಾಲನೆ ನಡೀತಾ ಇಲ್ಲ. ದೊಡ್ಡ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಅಂಚಿನಲ್ಲಿರುವಂತಹ ಸಮುದಾಯಗಳ ಪ್ರಾತಿನಿಧ್ಯ ಇಲ್ಲವೇ ಇಲ್ಲ ಅನ್ನುವಂತಹ ಸ್ಥಿತಿ ಇದೆ. ಅರ್ಹರೇ ಇಲ್ಲವೋ ಅಥವಾ ಅವರ ಅವಕಾಶಗಳನ್ನು ಕಸಿಯಲಾಗ್ತಾ ಇದೆ ಅನ್ನುವಂಥದ್ದು ಪ್ರಶ್ನೆ ಉಳಿದು ಬಿಡುತ್ತೆ.